ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಇದೆ. ಭಾನುವಾರ ಇದ್ರೂ ಕೂಡ ನಮ್ಮ ವಿದ್ಯಾರ್ಥಿಗಳು ಉತ್ಸಾಹ ಪ್ರೋತ್ಸಾಹದಿಂದ ನೋಡಿ ಇವತ್ತೆಲ್ಲ ಎಷ್ಟು ಜನ ಇಲ್ಲ. ಈ ಮಾಡೆಲ್ ಟಾಪಿಕ್ ತುಂಬ ಚಾಲೆಂಜಿಂಗ್ ಅಂತಾನೆ ಹೇಳ್ತೇವೆ. ಈ ಟಾಪಿಕನ್ನು ಇಂಗ್ಲೀಷಲ್ಲಿರೋದನ್ನ ಕನ್ನಡದಲ್ಲಿ ಹೇಳುವಂಥ ಇದು ಸಾಹಸ ಅಲ್ಲ, ದುಸ್ಸಾಹಸ ಮಾಡ್ತಾ ಇದ್ದಾರೆ. ಎಲ್ಲ ಮಕ್ಕಳಿಗೆ ಒಂದ್ಸಲ ಚಪ್ಪಾಳೆ ಬರಲಿ, ಚಪ್ಪಾಳೆ ಚಪ್ಪಾಳೆ. ಕಂದು, ಏನಮ್ಮ ಹೆಸರು?
ಸುಕನ್ಯಾ.
ಎಷ್ಟನೇ ಕ್ಲಾಸು?
ನಾಲ್ಕನೇ.
ಹಾಂ.
ಶ್ರಾವಣಿ, ಐದನೇ ಕ್ಲಾಸ್.
ಹ್ಞೂ.
Nisarga fifth. Aishwarya fifth. Aishwarya fifth. Sujatha seventh standard.
ಹ್ಞೂ.
Sangeetha ninth standard. Chaitra eighth standard.
Malashri eighth standard eighth standard.
Prati Pratibha eighth standard.
ಹ್ಞೂ.
Kaveri eighth standard.
Akshata seventh standard.
ಹ್ಞೂ.
Gangotri fifth standard.
ಹ್ಞೂ.
Advika fifth standard.
ಹ್ಞೂ.
Spandana eighth standard.
ಹ್ಞೂ.
Annapurna sixth standard.
ಹ್ಞೂ.
Vidya sixth standard.
ಹ್ಞೂ.
Soukya fifth standard.
ಶಾಬಾಷ್.
Shweta seventh standard.
ಹ್ಞೂ.
Mayakka seventh standard.
ಪುಟ.
Veeranna fifth standard.
ಹ್ಞೂ.
Raghav sixth standard.
ಹ್ಞೂ.
Vishwanatha fifth standard.
ಹ್ಞೂ.
Balachandra sixth standard.
ಹ್ಞೂ.
Ravi eighth standard.
Okay.
Prajwal seventh standard.
ಇವರೆಲ್ಲ ಮಕ್ಕಳು ಇವತ್ತು ಈ ಮೋಡಲ್ಸ್ ಅಲ್ಲಿ ವಾಕ್ಯಗಳು ರೆಡಿ ಇದೆ. ನಿನ್ನೆ ನೋಡಿದ್ರಲ್ಲ ಆ, ಆತ್ಮೀಯ ಆ, ವಿದ್ಯಾರ್ಥಿ ಮಿತ್ರರೇ ಹಾಗೆ ವೀಕ್ಷಕರೇ, ಈಗ ಮೋಡಲ್ ಟಾಪಿಕ್ ನಡೀತಾ ಇದೆ. ಈ ವಾಕ್ಯಗಳನ್ನ ನಮ್ಮ ವಿದ್ಯಾರ್ಥಿಗಳು ಕನ್ನಡದಲ್ಲೇ ಹೇಳ್ತಾ ಇದ್ದಾರೆ. Translation special helping verb ಅಂತಾನೆ. ಬನ್ನಿ, ಇದೆಲ್ಲ ಏನಿದೆ ನೋಡೋಣ. ಮಗು ಬಾಮ. ಹ್ಮ್ Very good morning.
Good morning Guruji.
ಮೊದಲೇ ವಾಕ್ಯ ಓದು ಕಂದ.
I I can swim. ನಾನು ಹಾಡಬಲ್ಲೆ.
ಇನ್ನೊಂದ್ಸರಿ ಓದಮ್ಮ ಗಟ್ಟಿಯಾಗಿ.
I can swim. ನಾನು ಹಾಡಬಲ್ಲೆ.
ನಾನು ಹಾಡಬಲ್ಲೆ, ಶಾಬಾಷ್. ನೆಕ್ಸ್ಟು ಬರಪ್ಪ, ಒಳಗೆ ಬಾ.
You can not cheat.
ಇನ್ನೊಂದ್ಸರಿ ಓದು ಕಂದ ಗಟ್ಟಿಯಾಗಿ.
We cannot cheat.
We cannot cheat. ಏನಪ್ಪ ಇದ್ರದ್ದು?
ನಾವು ಮೋಸ ಮಾಡಲಾರೆವು.
ನಾವು ಗಟ್ಟಿಯಾಗಿ ಹೇಳ್ಬೇಕಪ್ಪ.
ಮೋಸ ಮಾಡಲಾರೆವು. ನಾವು ಮೋಸ ಮಾಡಲಾರೆವು.
ಕರೆಕ್ಟ್ ಆಗಿದೆ. ನೆಕ್ಸ್ಟು ಎಷ್ಟನೇ ವಾಕ್ಯ ಓದ್ತೀಯ ಕಂದ?
ಮೂರು.
ಮೂರು. ಹ್ಮ್ ಓದಮ್ಮ.
You could help.
ಇನ್ನೊಂದ್ಸರಿ ಹೇಳಪ್ಪ, ಏನಿದೆ ವಾಕ್ಯ?
You could help.
ಏನಪ್ಪ ಹಂಗಂದ್ರೆ?
ನೀನು ಸಹಾಯ ಮಾಡಬಹುದಾ?
Very good. Next ಬರಪ್ಪ, ಯಾರ ಬನ್ನಿ. ಬಾ ಪುಟ್ಟ. ವಾಕ್ಯ ಎಷ್ಟನೇದು ಓದ್ತೀರಪ್ಪ? ಯಾವ ಕೈಯಿಂದ? ಹಾ, ಓದಪ್ಪ.
They
ಸ್ವಲ್ಪ ಚೂರು ಒಳಗಡೆ ಬಾಕಂದ. ಹಾ, ಓದಪ್ಪ.
they could not come.
ಇನ್ನೊಂದ್ಸರಿ ಓದಕ್ಕಂದ.
They could not not come.
They could not come.
They could not come.
ಏನಪ್ಪ ಹಂಗಂದ್ರೆ?
ನಾ
ದೇ ಅಂದ್ರೆ ದೇ ಅಂದ್ರೆ ಏನು ಪುಟ? ಐ ಅಂದ್ರೆ ಪುಟ, ಐ ಅಂದ್ರೆ, ಯು ಅಂದ್ರೆ, ದೇ ಅಂದ್ರೆ,
ನೀವು
they could not come ಅಂದ್ರೆ ಪುಟ?
ನೀವು.
Okay, confusion, better luck next time. Okay, ಅದೇ ವಾಕ್ಯವನ್ನು ಯಾರು ಹೇಳ್ತೀರಾ? ಬಾಪ, ಸೇಮ್ ವಾಕ್ಯ ಹೇಳಬೇಕು.
They could not come.
ಒಳಗಡೆ ಬನ್ನಿ ನೀಟಾಗಿ.
They could not come.
ಕಮ್ಮಿ
They could not come.
ಏನಪ್ಪ ಹಂಗಂದ್ರೆ?
ಅವರಿಗೆ ಬರಲು ಆಗಲಿಲ್ಲ.
ವೆರಿ ಗುಡ್, ಶಬಾಷ್. ನೆಕ್ಸ್ಟು. ಹ್ಞೂ ಎಷ್ಟನೇ ವಾಕ್ಯ ನಮ್ಮ? ಗಟ್ಟಿಯಾಗಿ ಮಾತಾಡಬೇಕು.
He may help.
ಇನ್ನೊಂದ್ಸರಿ ಅದಮ್ಮ ಗಟ್ಟಿಯಾಗೋದು.
He may help.
ಏನಪ್ಪ ಹಂಗಂದ್ರೆ?
ಅವನು ಸಹಾಯ ಮಾಡಬಹುದು.
Very good. Next ಬಾಪ.
She may not cook.
ಹ್ಞೂ ಎಷ್ಟನೇ ವಾಕ್ಯ ಓದ್ತೀಯಪ್ಪ?
Six.
Sixth. ಹ್ಞೂ, ಓದಪ್ಪ.
She may not cook.
ಏನಿದೆ ವಾಕ್ಯ? ಏನಿದೆ ವಾಕ್ಯ?
She may not cook.
ಏನಪ್ಪ ಹಂಗಂದ್ರೆ?
ಅವಳು ಅಡುಗೆ ಮಾಡದಿರಲು.
ಗಟ್ಟಿಯಾಗಿ ಹೇಳಪ್ಪ.
ಅವಳು ಅಡುಗೆ ಮಾಡದಿರಲು.
ಏನಪ್ಪ ಹಂಗಂದ್ರೆ?
ಅವಳು ಅಡುಗೆ ಮಾಡದಿರಲು.
ಕೇಳಿಸ್ತಾ ಇಲ್ವಲ್ಲಪ್ಪ. She may not cook ಅಂತ ಇದೆ, ಅದರ ಅರ್ಥ ಏನು?
ಅವಳು ಅಡುಗೆ ಮಾಡದಿರಲು.
ಗೊತ್ತಾಗ್ತಿಲ್ಲಪ್ಪ. Better luck next time. ಯಾರು ಹೇಳ್ತೀರಾ ಅದೇ ವಾಕ್ಯನ? ಆ, ಪುಟ, ಎಷ್ಟನೇ ವಾಕ್ಯ? ಸಿಕ್ಸ್ ವಾಕ್ಯ. ಹ್ಮ್ ಹೇಳಮ್ಮ, ಏನಿದೆ?
She may not cook.
ಗಟ್ಟಿಯಾಗಿ ಓದಮ್ಮ.
She may not cook.
ಏನಮ್ಮ ಹಂಗಂದ್ರೆ?
ಅವಳು ಅಡುಗೆ ಮಾಡಲಿಲ್ಲ.
Better luck next time. ಅದೇ ವಾಕ್ಯವನ್ನು ಯಾರು ಹೇಳ್ತೀರಾ? ಬಾಮ. ಎಷ್ಟನೇ ವಾಕ್ಯಮ್ಮ ಅದು?
Sixth one.
Sixth one.
She may not cook.
ಹ್ಮ್ ಓದಮ್ಮ.
She may not cook.
ಏನಪ್ಪ ಹಂಗಂದ್ರೆ?
ಅವಳು ಅಡುಗೆ ತಯಾರಿಸ ತಯಾರಿಸದಿರಬಹುದು.
ಈಗ ಕರೆಕ್ಟಾಗಿ ಹೇಳಮ್ಮ.
ಅವಳು ಅಡುಗೆ ಅಡುಗೆಯನ್ನು ತಯಾರಿಸಿದ ತಯಾರಿಸದಿರಬಹುದು.
Very good, fine. Next.
It may bite. It Seven.
ಎಷ್ಟನೇ ವಾಕ್ಯ ಓದ್ತೀಯಮ್ಮ? Seventh. ಓದು ಕಂದ.
It may bite.
ಏನಪ್ಪ ವಾಕ್ಯ?
ಅದು It may bite.
ಹಂಗಂದ್ರೆ ಏನಮ್ಮ?
ಅದು ಕಚ್ಚಬಹುದು.
Very good. Next, ಎಷ್ಟನೇ ವಾಕ್ಯ ಓದ್ತೀಯಪ್ಪ?
Eight.
Eighth one. ಓದು ಕಂದ.
Rajesh might join me.
ಓದಪ್ಪ.
Rajesh might join.
ಬೆರಳಿಂದ ಓದಪ್ಪ. ಹಿಂಗೆ ಹೆಂಗ್ ಗೊತ್ತಾಗುತ್ತೆ ಎಷ್ಟನೇ ವಾಕ್ಯ ಅಂತ?
Rajesh Join us.
Rajesh might join.
Join us.
ಏನಪ್ಪ ಹಂಗಂದ್ರೆ?
ರಾಜೇಶ್ ನಮ್ಮನ್ನು ಸೇರಬಹುದು.
Very good, fine. Next, ಎಷ್ಟನೇ ವಾಕ್ಯನಮ್ಮ?
Ninth.
ಹಾ, ಓದಮ್ಮ.
Sita would teach yoga.
ಇನ್ನೊಂದ್ಸಲ ಹೇಳಮ್ಮ.
Sita would teach yoga.
Sita would teach yoga. ಏನಮ್ಮ ಹಂಗಂದ್ರೆ?
ಸೀತಾಳು ಯೋಗವನ್ನು ಕಲಿಸುತ್ತಿದ್ದಳು.
ಕಲಿಸುತ್ತಿದ್ದಳು. Very good, right answer. Next.
Good morning, Gurudeva.
Good morning. ಕಂದ, ಎಷ್ಟನೇ ವಾಕ್ಯ ಓದ್ತೀರಪ್ಪ?
Tenth.
Tenth one ವಾಕ್ಯ ಓದಿ.
We would not waste time.
We would not waste time. ಏನ್ ಹಾಗಾದ್ರೆ?
ನಾವು ಕಾಲ ಹರಣ ಮಾಡುತ್ತಿರಲಿಲ್ಲ.
ವೆರಿ ಗುಡ್, ಎಕ್ಸಲೆಂಟ್ ಪುಟ, ಎಕ್ಸಲೆಂಟ್. ನೆಕ್ಸ್ಟ್ ಯಾರು? ಓಕೆ ಫೈನ್. ಎಷ್ಟನೇ ವಾಕ್ಯ ಓದ್ತೀರಮ್ಮ?
Eleven.
Okay, ಹನ್ನೊಂದನೇ ವಾಕ್ಯನ ಓದಿಮ್ಮ, ಏನಿದೆ?
They must pray the God.
ಇನ್ನೊಂದ್ಸರಿ ಓದಿಮ್ಮ ವಾಕ್ಯನ.
They must pray the God.
They must pray the God.
Pray the God.
ಏನಮ್ಮ ಹಾಗಂದ್ರೆ?
ಅವರು ದೇವರಿಗೆ ಪ್ರಾರ್ಥಿಸಲೇಬೇಕು.
Very good, very good, fine. Next,
She
ಒಳಗಡೆ ಬಾಕಂದ. ಎಷ್ಟನೇ ವಾಕ್ಯ ಓದ್ತೀಯಪ್ಪ? ಹನ್ನೆರಡು. ಗಟ್ಟಿಯಾಗೋದು
She
ನೀನೇ ಹೇಳ್ಬೇಕಂದ, ನಾನು ಪಾಠ ಮಾಡಿ ಆಗಿದೆ. Okay, better luck next time. ಯಾರು ಹೇಳ್ತೀರಾ ಅದನ್ನ? ಬಾಪುಟ. ಎಷ್ಟನೇ ವಾಕ್ಯ ಓದ್ತೀಯಪ್ಪ?
ಹನ್ನೆರಡು.
ಹನ್ನೆರಡನೇ ವಾಕ್ಯ ಓದ್ತೀರಾ? ಓದಪ್ಪ.
She might not teach us.
ಇನ್ನೊಂದ್ಸರಿ ಹೇಳಪ್ಪ.
She might not teach us.
She might not teach us. ಏನಪ್ಪ ಹಾಗಂದ್ರೆ?
ಅವರು ನಮಗೆ ಕಲಿಸದಿರಬಹುದು.
ಅವರು ನಮಗೆ ಕಲಿಸದಿರಬಹುದು.
ಕಲಿಸದಿರ.
Right answer. Next, ಎಷ್ಟನೇ ವಾಕ್ಯ ಓದ್ತೀರಮ್ಮ?
Thirteen.
Thirteenth one ಓದಿಮ್ಮ.
Can you speak Mandarin? Mandarin.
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 ಇನ್ನೊಂದ್ಸರಿ ಓದಿಮ್ಮ.
Can you speak Mandarin?
ಆ, ಚೈತ್ರ, ಮ್ಯಾಂಡ್ರಿನ್ ಅಂದ್ರೆ ಗೊತ್ತಮ್ಮ ಏನು ಅಂತ?
ಹಾ.
ಏನಮ್ಮ ಚೈ ಮ್ಯಾಂಡ್ರಿನ್ ಅಂದ್ರೆ?
ಚೈನೀಸ್ ಭಾಷೆ.
ಚೈನೀಸ್ ಭಾಷೆ. Very good. Can you speak Mandarin? ಏನಮ್ಮ ಇದರ ಅರ್ಥ?
ನೀವು ಚೈನೀಸ್ ಮಾತನಾಡುವಿರಾ?
Very good, good, good. Next. Okay, ಎಷ್ಟನೇ ವಾಕ್ಯ ಓದ್ತೀರಮ್ಮ?
ಹದಿನಾಲ್ಕು.
ಎಸ್, ಹದಿನಾಲ್ಕು.
ಹದಿನಾಲ್ಕು.
ಹ್ಮ್
Could you could you help us? Could you us
close ಬರಮ್ಮ, ಕ್ಲೋಸ್ ಬಾ, ಹತ್ರ ಬಾ, ಓದು.
could you could you help help us?
Could you help us? ಹ್ಮ್ ಹೇಳಮ್ಮ ಹೆಂಗಂದ್ರೆ.
ದಯವಿಟ್ಟು ನೀವು ನಮಗೆ ಸಹಾಯ ಮಾಡುವಿರಾ?
ಎಕ್ಸಲೆಂಟ್, ಎಕ್ಸಲೆಂಟ್. ನೆಕ್ಸ್ಟ್, ನೆಕ್ಸ್ಟ್ ಬನ್ನಿ.
May I come in? May I come in?
ಎಷ್ಟನೇ ವಾಕ್ಯ ಓದ್ತೀಯಪ್ಪ?
Fifteen.
ಅವಸರ ಮಾಡಬೇಡಪ್ಪ, ನಿಧಾನಕ್ಕೆ ಓದಿ.
May I come in? ನಾನು May I come in?
May I come in? ಏನಪ್ಪ ಹಾಗಾದ್ರೆ?
ನಾನು ಒಳಗೆ ಬರಲೇ?
Very good, excellent, fine. ಎಷ್ಟನೇ ವಾಕ್ಯ ಓದ್ತೀಯಮ್ಮ?
Sixteen.
Sixteenth ವಾಕ್ಯ ನಿಧಾನಕ್ಕೆ ಓದಿಮ್ಮ.
Should she should she learn computers?
ಇನ್ನೊಂದ್ಸರಿ ಹೇಳಮ್ಮ.
Should she learn computers?
ಏನಮ್ಮ ಹಂಗಂದ್ರೆ? ವಾಕ್ಯ ನೋಡಿ ಮೇಲೆ, should she learn computers?
ಅವಳು ಗಣಕಯಂತ್ರ ಕಲಿಸ ಕಲಿಸು ಕಲಿ ಕಲಿಸ
ಕನ್ಫ್ಯೂಸ್ ಆಗ್ಬೇಡಮ್ಮ, ಇನ್ನೊಂದ್ಸರಿ ಓದ್ಕೊಳ್ಳಿ. ಏನಿದೆ ವಾಕ್ಯ?
ಅವಳು ಗಣಕಯಂತ್ರ ಕಲಿಸಬೇಕೇ?
ಬೆಟರ್ ಲಕ್ ನೆಕ್ಸ್ಟ್ ಟೈಮ್. ಚೆನ್ನಾಗಿ ಹೇಳ್ಬೋದಿತ್ತು, ಪರವಾಗಿಲ್ಲ. ಅದೇ ವಾಕ್ಯವನ್ನು ಯಾರು ಹೇಳ್ತೀರಾ? ಸೇಮ್ ವಾಕ್ಯಮ್ಮ. ಹತ್ರ ಬನ್ನಿಮ್ಮ, ಹತ್ರ ಬನ್ನಿ. ಎಷ್ಟನೇ ವಾಕ್ಯಮ್ಮ ಅದು? ಹದಿನಾರು. ಓದಮ್ಮ ಗಟ್ಟಿಯಾಗಿ.
Should she learn computer?
Should she learn computers?
Computer.
ಏನಮ್ಮ ಹಾಗಂದ್ರೆ?
ನೀವು ಅವಳು ಗಣಕಯಂತ್ರವನ್ನು ಅವಳು ಗಣಕಯಂತ್ರ ತಯಾರಿಸಬೇಕು.
ತಯಾರಿಸೋದಲ್ಲಮ್ಮ. Better luck next time. ಯಾರು ಹೇಳ್ತೀರಾ ಹದಿನಾರೇ ವಾಕ್ಯವನ್ನ? ಸಿಕ್ಸ್ಟೀನ್ತು. ಒಳಗ್ ಬಾಮ್ಮ, clo come closer, come closer. ಆ ಓದು ಕಂದ.
Should she learn computer?
Should she learn computers? ಏನು ಕಂದ ಹಂಗಂದ್ರೆ?
ಅವಳು ಗಣಕಯಂತ್ರವನ್ನು ಕಲಿಯಬೇಕು.
ಕ್ವಶನ್ ಮಾರ್ಕ್ ಇದೆ ಅಮ್ಮ.
ಅವಳು ಗಣಕಯಂತ್ರವನ್ನು ಕಲಿಯಬೇಕು ಕಲಿಯಬೇಕೆ?
ಕಲಿಯ ಕಲಿಯಬೇಕೆ. That's the right answer. Good one. Clap for her please. Clap for. ಚಪ್ಪಾಳೆ ಬರಲಿ ಅವಳು. ಓಕೆ, ಮುಂದಿನ ವಾಕ್ಯ ಯಾರು ಹೇಳ್ತಾ ಇದ್ದೀರಾ? Come close. ಎಷ್ಟನೇ ವಾಕ್ಯ ಹೇಳ್ತೀರಪ್ಪ?
Seventeen.
ಹಾ, ಓದಿಪ, ಏನಿದೆ?
Seventeen. Must they protect the children?
ಇನ್ನೊಂದ್ಸರಿ ಓದಿಪ ಗಟ್ಟಿಯಾಗಿ.
Must they protect the children?
Must they protect the children? ಏನು ಹಾಗಂದ್ರೆ?
ಅವರು ಆ ಮಕ್ಕಳನ್ನು ರಕ್ಷಿಸಲೇಬೇಕೇ?
Very good, excellent, very good, super super. Next one. ಪುಟ, ಎಷ್ಟನೇ ಕ್ಲಾಸು? ಎಡಗೈ ಬಳಸು ಮಕ್ಕಂದ. ಹ್ಮ್ ಬಾಮ, ಕ್ಲೋಸ್ ಬಾ. ಹ್ಮ್ ಎಷ್ಟು ಎಷ್ಟನೇ ವಾಕ್ಯ ಓದ್ತೀಯಮ್ಮ? ಏಯ್ಟೀನ್ತ್ ಒನ್ ಓದು ಕಂದ.
Would they run fast?
Hmm question mark ಇದೆ. Would they run fast? ಏನಮ್ಮ ಹಾಗಂದ್ರೆ?
ಅವರು ವೇಗವಾಗಿ ಓಡುತ್ತಲಿದ್ದಾರೆ.
ಓಡುತ್ತಲಿದ್ದಾರೆ ಆಗಿಲ್ಲ ಪುಟ್ಟ. ವುಡ್ ಅಂದ್ರೆ ಏನಪ್ಪ? ಆಗ್ಲೇ ಹೇಳೋದಲ್ಲ, ವುಡ್ ಅಂದ್ರೆ ಏನು?
ಅನುಸರಿಸು.
ಹ್ಮ್ ಪಾಸ್ಟಲ್ಲಿ ಇದೆ. ಇನ್ನೊಂದ್ಸಲ ಟ್ರೈ ಮಾಡಮ್ಮ. ವುಡ್ they run fast ಅಂದ್ರೆ ಏನಿರ್ಬೋದು?
ಅವರು ವೇಗವಾಗಿ ಓಡ ಓಡ ಓಡಲಾರೆ.
ಒಳ್ಳೆ ಪ್ರಯತ್ನ ಪುಟ, ನಿನ್ನ ವಯಸ್ಸಿಗೆ ಚೆನ್ನಾಗಿ ಹೇಳಿದೀಯಾ. Better luck next time. ಮತ್ತೆ ಅದೇ ವಾಕ್ಯವನ್ನು ಯಾರು ಹೇಳ್ತಾ ಇದ್ದೀರಾ?
ನೀನು ಹೇಳ್ತೀಯಮ್ಮ? ಆಯ್ತು ಹೋಗಮ್ಮ. ಎಡಗೈಯಿಂದ ಓದ್ಬೇಕಂದ. ಒಳಗಡೆ ಬಾಮ್ಮ, ಹತ್ರ ಕ್ಲೋಸ್ ಬಾ. ಹಾ, ಓದಮ್ಮ, ಏನಿದೆ question?
Would they, they run fast?
Would they run fast? ಏನಪ್ಪ ಹಂಗಂದ್ರೆ?
ಅವರು ಅವರು ವೇಗವಾಗಿ ಓಡುತ್ತಾರೆ.
ಓಡುತ್ತಾರೆ. ಇಲ್ಲಿ ಕ್ವಶನ್ ಮಾರ್ಕ್ ಇದೆ ನೋಡಮ್ಮ, ಇಲ್ಲಿ ಕ್ವಶನ್ ಮಾರ್ಕ್ ಇದೆ. ಏನರ್ಥ ಪ್ರಶ್ನೆ ಮಾಡೋದು?
ಅವರು ವೇಗವಾಗಿ ಓಡುತ್ತಿದ್ದಾರೆ.
ಓಡುತ್ತಿದ್ದಾರೆ. ಕ್ವಶನ್ ಮಾಡ್ಬೇಕಲ್ಲಪ್ಪ. ಒಳ್ಳೆ ಪ್ರಯತ್ನಮ್ಮ, ಒಳ್ಳೆ ಪ್ರಯತ್ನ. ನೆಕ್ಸ್ಟ್ ಟೈಮ್. ವಾಕ್ಯವನ್ನು ಯಾರು ಹೇಳ್ತೀರಾ ಅದನ್ನ? ಎಷ್ಟನೇ ವಾಕ್ಯನಮ್ಮ? ಏಯ್ಟೀನ್ತು. ಗಟ್ಟಿಯಾಗಿ ಓದ್ಬೇಕಮ್ಮ. ಹತ್ರ ಬರಮ್ಮ, ಓದು.
Would they run fast?
ಧ್ವನಿನೇ ಕೇಳಿಸ್ತಿಲ್ಲ.
Would they run fast?
ಏನಮ್ಮ ಹಂಗಂದ್ರೆ?
ಅವರು ವೇಗವಾಗಿ ಓಡಲಿದ್ದಾರೆ.
ನೋ, ಕ್ವಶನ್ ಮಾರ್ಕ್ ಇದೆ. Better luck next time. ಯಾರು ಹೇಳ್ತೀರಾ ಅದೇ ವಾಕ್ಯ? ಕ್ವಶನ್ ಓದಪ್ಪ.
Would they run fast?
Would they run fast?
ಅವರು ವೇಗವಾಗಿ ಓಡುತ್ತಿದ್ದರು.
No, this is question, right? It seems like you are answering like they, they would run fast. That is our ವೇಗವಾಗಿ ಓಡುತ್ತೆ. Would they run fast? It is in the question form. Can you try once again? Try again. What do you mean by would they run fast?
ಅವರು ವೇಗವಾಗಿ ಓಡುತ್ತಿದ್ದರೇ?
Excellent. That's the right answer. And last but not the least, who will try? Right? Yes, please.
Shall I turn on the fan? Shall I turn on the fan?
ಪುಟ, shall I turn on the fan ಅಂದ್ರೇನು?
ನಾವು ನಾನು ಫ್ಯಾನನ್ನು ಹಚ್ಚುತ್ತಿ ಹಚ್ಚಬಹುದು.
ಹಚ್ಚಬಹುದು. ಒಳ್ಳೆಯ ಪ್ರಯತ್ನ. ಯಾರು ಟ್ರೈ ಮಾಡ್ತೀರಾ ಅದನ್ನ? ಲಾಸ್ಟ್ ಸೆಂಟೆನ್ಸ್ ಪುಟ್ಟ. ಓದಮ್ಮ, ಏನಿದೆ? ನಿನ್ನ ಹೆಸರೇನಪ್ಪ?
ಸೌಖ್ಯ.
ಯಾ, ಎಷ್ಟನೇ ಕ್ಲಾಸು ಮಗು?
ಸೌಖ್ಯ.
Fifth standard. ಹಾಂ, ಓದಮ್ಮ, ಏನಿದೆ?
Shall I turn on the fan?
Shall I turn on the fan? ಏನಪ್ಪ ಹಂಗಂದ್ರೆ?
ಅಭ್ಯಂತರ ಇಲ್ಲದಿದ್ದರೆ ನಾನು ಹವಾಯಂತ್ರವನ್ನು
ಹ್ಮ್
ಹಚ್ಚಬಹುದು.
ಹಚ್ಚಲೇ ಬೇಡವೇ. ಎಕ್ಸಲೆಂಟ್ ಪುಟ್ಟ. ಹಾ, ಸೂಪರ್ ಸೂಪರ್ ಸೂಪರ್. ವೆಲ್, ಇದಾಗಿತ್ತು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಮೋಡಲ್ಸ್ ಅನ್ನುವಂಥದ್ದು ತುಂಬ ಕಷ್ಟಕರವಾದಂಥ ಟಾಪಿಕ್ಕೇನೆ ಅದ್ಭುತವಾಗಿ ಟ್ರೈ ಮಾಡಿದ್ದಾರೆ. ಇದು ಬಿಸನಕೊಪ್ಪ ಸರ್ಕಾರಿ ಶಾಲೆಯಲ್ಲಿ ರಜಾ ದಿನಗಳ ಒಂದು ಗ್ರಾಮರ್ ಮತ್ತು ಸ್ಪೋಕನ್ ಇಂಗ್ಲೀಷ್ ಕಲಿಯುವಂಥದ್ದು. ಸರ್ವೇ ಸಜ್ಜನ ಸುಖಿನೋ ಭವಂತು. All the best everybody. Thank you, thank you. Come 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 inside. ಬನ್ನಿಪ್ಪ, ಒಳಗೆ ಬನ್ನಿ ಎಲ್ರು. Get inside, get inside, get inside. Come come come. ಬನ್ನಿಪ್ಪ, ಬನ್ನಿ, ಒಳಗೆ ಬನ್ನಿ, ಒಳಗೆ ಬನ್ನಿ ಎಲ್ರು. Good one, good one. Great job children, great job, great job, great job.